ಮಲೆ ಮಹದೇಶ್ವರ ವನ್ಯಧಾಮದಲ್ಲಿ ಹುಲಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಮೇಜರ್ ಟ್ವಿಸ್ಟ್ ಸಿಕ್ಕಿದೆ. ಇದಕ್ಕೆ ಸೂತ್ರಧಾರಿ ಯಾರು ಅನ್ನೋದನ್ನ ಪತ್ತೆ ಹಚ್ಚಲಾಗಿದೆ. ಹುಲಿ ಹತ್ಯೆಗೆ ಅರಣ್ಯ ಇಲಾಖೆ ಸಿಬ್ಬಂದಿಯೇ ಸೂತ್ರಧಾರಿಯಂತೆ. ಅರಣ್ಯ ಇಲಾಖೆ ಜೀಪ್ ಚಾಲಕನೇ ಸೂತ್ರಧಾರಿ. ಅಜ್ಜೀಪುರ ಸಫಾರಿ ಜೀಪ್ ಡ್ರೈವರ್ ನಾರಾಯಣ್ ಅನ್ನೋ ವ್ಯಕ್ತಿಯನ್ನ ಅರೆಸ್ಟ್ ಮಾಡಲಾಗಿದೆ. ಕಾಂಚಳ್ಳಿ ಗ್ರಾಮದ ಕೆಲವರನ್ನ ಬೇಟೆಗೆ ಕರ್ಕೊಂಡು ಹೋಗ್ತಾ ಇದ್ದ ಈ ಡ್ರೈವರ್. ಸೆಪ್ಟೆಂಬರ್ ಮೂವತ್ತನೇ ತಾರೀಕು ಡ್ರೈವರ್ ನಾರಾಯಣ ಬೇಟೆಗೆ ಜನರನ್ನ ಕರ್ಕೊಂಡು ಹೋಗಿದ್ದ, ಕೆಲವರನ್ನ ಕರ್ಕೊಂಡು ಹೋಗಿದ್ದ. ಈ ವೇಳೆ ಹುಲಿ ಸತ್ತು ಬಿದ್ದಿರೋದನ್ನ ಆರೋಪಿ ಗಮನಿಸಿದ್ದಾನೆ. ಪಚ್ಚಮಲ್ಲುಗೆ ಕರೆ ಮಾಡಿದ್ದಾನೆ ನಾರಾಯಣ, ನೀನು ವಿಷ ಹಾಕಿದ್ದ ಹುಲಿ ಸತ್ತು ಬಿದ್ದಿದೆ ಅಂತ ಮಾಹಿತಿಯನ್ನ ಕೊಟ್ಟಿದ್ದಾನೆ. ಹುಲಿಯನ್ನ ತುಂಡು ಮಾಡುವಂತೆ ತಿಳಿಸಿದ್ದೆ ಈ ನಾರಾಯಣ ಡ್ರೈವರ್. ಹುಲಿಯ ಕರಳು ಲಿವರ್ ಅನ್ನ ಬೇರ್ಪಡಿಸಿ ಅಂತಾನು ಕೂಡ ಸಲಹೆಯನ್ನ ಕೊಟ್ಟಿದ್ದಾನೆ. ಆಮೇಲೆ ಎಸ್ತು ಬಿಡಿ ಅದನ್ನ ಅಂತ ಹೇಳಿ. ಹುಲಿಗೆ ವಿಷ ಹಾಕಿರೋದು ಗೊತ್ತಾಗದಂತೆ ಪ್ಲಾನ್ ಅನ್ನ ಈತನೇ ರೂಪಿಸಿದ್ದಂತೆ. ಐದು ಹುಲಿಗಳ ಹತ್ಯೆ ಸಂದರ್ಭದಲ್ಲಿ ಪೋಸ್ಟ್ ಮಾರ್ಟಮ್ ಹೇಗ್ ಮಾಡ್ತಾರೆ ಅಂತ ನೋಡ್ಕೊಂಡಿದ್ನಂತೆ ಈ ನಾರಾಯಣ. ಅವತ್ತು ಕರಳು ಹಾಗೂ ಲಿವರ್ ಪರೀಕ್ಷೆ ನಡೆಸಿ ವಿಷ ಹಾಕಿರೋದನ್ನ ಪತ್ತೆ ಹಚ್ಚಿದ್ರು ಪಶು ವೈದ್ಯರು ಪೋಸ್ಟ್ ಮಾರ್ಟಮ್ ಮಾಡುವಂತ ಸಂದರ್ಭದಲ್ಲಿ. ಇದನ್ನೆಲ್ಲ ನೋಡ್ಕೊಂಡಿದ್ದಂತೆ ನಾರಾಯಣ್. ಹಾಗಾಗಿ ಇಲ್ಲೂ ಕರಳು ಮತ್ತೆ ಲಿವರ್ ನಾಶ ಮಾಡೋದಕ್ಕೆ ನಾರಾಯಣನೇ ಬೇಟೆಗಾರರಿಗೆ ತಿಳಿಸಿದ್ದ ಅಂತ ಹೇಳಿ ಮಾಹಿತಿ ಸಿಕ್ಕಿದೆ. ಈ ಎಲ್ಲ ಆರೋಪಗಳ ಬೆನ್ನಲ್ಲೇ ಈತನನ್ನ ಇದೀಗ ಅರೆಸ್ಟ್ ಮಾಡಲಾಗಿದೆ. ಎಂಎಂ ಹಿಲ್ಸ್ ಅಲ್ಲಿ ಹುಲಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸೂತ್ರಧಾರಿ ಯಾರು, ಈತ ಹೆಂಗೆ ಬೇಟೆಗಾರನ್ನ ಸಫಾರಿ ಕರ್ಕೊಂಡು ಹೋಗ್ತಾ ಇದ್ದ, ಹುಲಿ ಸತ್ತು ಬಿದ್ದಿದ್ದನ್ನ ಗಮನಿಸ್ತಾ ಇದ್ದ, ಆಮೇಲೆ ಸಂಶಯ ಬರಬಾರ್ದು ಅಂತ ಹೇಳಿ ಯಾವ ತರ ಐಡಿಯಾಗಳನ್ನ ಕೊಡ್ತಾ ಇದ್ದ ಅನ್ನುವಂತ ಮಾಹಿತಿ ಇದೀಗ ಬಹಿರಂಗವಾಗಿದೆ. ಅರಣ್ಯ ಇಲಾಖೆ ಸಿಬ್ಬಂದಿಯೇ ಸೂತ್ರಧಾರಿ ಅನ್ನೋದು ಗೊತ್ತಾಗಿದೆ. ಇದೇ ವಿಷಯವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ಫೋನ್ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ನಂದೀಶ್. ನಂದೀಶ್, ಈ ಹಿಂದೆ ಸ್ಥಳೀಯ ಜನರ ಮೇಲೆ ಅನುಮಾನಗಳ ವ್ಯಕ್ತವಾಗಿತ್ತು ವಿಷ ಹಾಕಿದ್ರು ಅಂತ ಹೇಳಿ, ಬಟ್ ಇಲ್ಲಿ ಯಾರು ಐಡಿಯಾ ಕೊಟ್ಟಿದ್ರು ಇತ್ತೀಚೆಗೆ ಅಂತ ಬಂದಾಗ ಡ್ರೈವರ್ ನಾರಾಯಣ, ಈತನ ಪಾತ್ರ ಏನಿತ್ತಂತೆ?
ಹೌದು, ಈತನೇ ಈ ನಾರಾಯಣನೇ ಪ್ರಮುಖ ಸೂತ್ರಧಾರಿ. ಒಂದು ಹುಲಿ ಹತ್ಯೆ ಏನು ಸುತ್ತಮುತ್ತ ಏನು ಬೆಳವಣಿಗೆಗಳು ನಡೀತವೆ ಅದಕ್ಕೆ ಪ್ರಮುಖ ಪಾತ್ರಧಾರಿನೇ ನಾರಾಯಣ. ಈತ ಅಜ್ಜಿಪುರ ಸಫಾರಿ ಕೇಂದ್ರ ಅಂತ ಒಂದು ಸಫಾರಿ ಕೇಂದ್ರ ಹೊಸದಾಗಿ ತೆರೆದಿದ್ದಾರೆ. ಕಳೆದ ಎಂಟತ್ತು ತಿಂಗಳಿಂದ ಒಂದು ಸಫಾರಿ ಕೇಂದ್ರ ತೆರೆದಿದ್ದಾರೆ. ಆ ಸಫಾರಿ ಕೇಂದ್ರದಲ್ಲಿ ಇವನು ಹೊರಗುತ್ತಿಗೆ ನೌಕರರಾಗಿ ಜೀಪ್ ಡ್ರೈವರ್ ಆಗಿ ಕೆಲಸ ಮಾಡ್ತಾ ಇದ್ದ. ಜೊತೆಗೆ ಇವರು ಕೆಲವು ಅರಣ್ಯ ಅಕ್ರಮ ಚಟುವಟಿಕೆಗಳಲ್ಲಿ ಭಾಗಿಯಾಗಿದ್ದ ಅಂತ ಗೊತ್ತಾಗಿ ಸಾಕಷ್ಟು ದೂರುಗಳು ಸಹ ಅರಣ್ಯ ಇಲಾಖೆಯವರು ಯಾವುದೇ ಕ್ರಮ ತಗೊಂಡಿಲ್ಲ. ಅದೇ ರೀತಿ ಸೆಪ್ಟೆಂಬರ್ ಮೂವತ್ತನೇ ತಾರೀಕು ಕೆಲವ್ರನ್ನ ಬೇಟೆಗೆ ಅಂದ್ಬಿಟ್ಟು ಕಾಂಚಳ್ಳಿ ಗ್ರಾಮದವ್ರನ್ನ ಆ ಇವ್ರನ್ನು ಅರಣ್ಯ ಅರಣ್ಯದೊಳಗೆ ಕರ್ಕೊಂಡು ಹೋಗಿದ್ದಾನೆ. ಆ ಸಂದರ್ಭದಲ್ಲಿ ಒಂದು ಹುಲಿ ಸತ್ತು ಬಿದ್ದಿರೋದನ್ನ ನೋಡಿದಾನೆ. ನೋಡ್ಬಿಟ್ಟು ಅಂದು ರಾತ್ರಿ ಮಧ್ಯರಾತ್ರಿ ಮೂರು ಮೂವತ್ತರಂದ್ರೆ ಬೆಳಗಿನ ಜಾವ ಮೂರು ಮೂವತ್ತಕ್ಕೆ ಪಚ್ಚಮಲ್ಲಿಗೆ ಕರೆ ಮಾಡಿದಾನೆ. ಏನ್ ಪ್ರಮುಖ ಆರೋಪಿ ಇದನ್ನ ವಿಷ ಹಾಕಿದ್ದ ನೀನು ವಿಷ ಹಾಕಿದಂತ ಹುಲಿ ಕೊದ ಸತ್ತು ಬಿದ್ದಿದೆ ಅಂತ ಹೇಳಿ ಪಚ್ಚೆಮಲ್ಲಿಗೆ ಮಾಹಿತಿ ಕೊಟ್ಟಿದ್ದಾನೆ. ಜೊತೆಗೆ ಪಚ್ಚೆಮಲ್ಲಿಗೆ ಸಾಕ್ಷ್ಯ ನಾಶಪಡಿಸೋದಕ್ಕೂ ಸಹ ಇವನು ಒಂದು ಇದನ್ನ ಆ ಪ್ರೋತ್ಸಾಹ ಕೊಟ್ಟಿದ್ದಾನೆ. ಯಾಕೆಂದ್ರೆ ನೀನು ಅದನ್ನ ಮೂರು ತುಂಡಾಗ ಭಾಗ ಮಾಡ್ಬೇಕು, ಮತ್ತೆ ಅಲ್ಲಿ ಕರುಳು ಮತ್ತು ಏನು ಯಕೃತ್ತಿದೆ ಆ ಭಾಗವನ್ನ ತೆಗೆದು ಬೇರೆ ಕಡೆ ಎಸಿಬೇಕು. ಯಾಕೆಂತಂದ್ರೆ ಅದನ್ನ ಇದ್ರೆ ನೀನು ವಿಷ ಹಾಕಿರೋದು ಗೊತ್ತಾಗ್ಬಿಡುತ್ತೆ, ವಿಷ ಉಣಿಸಿನೇ ಹುಲಿನ ಕೊಂದಿರೋದಾಗಿ ಆ ಗೊತ್ತಾಗ್ಬಿಡುತ್ತೆ, ಹಂಗಾಗಿ ಅದನ್ನ ನಾಶಪಡಿಸ್ಬೇಕು ಅಂತ. ಯಾಕಂದ್ರೆ ಇವನು ಆ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಇತ್ತೀಚೆಗೆ ಒಂದೇ ಅಂದ್ರೆ ಹೋಗ್ಯಂ ವಲಯದಲ್ಲಿ ಐದು ಹುಲಿಗಳು ಸತ್ತಿದ್ದು ನಮ್ಗೆ ಗೊತ್ತಿರ್ಬೇಕು. ಆ ಐದು ಹುಲಿ ಸಂದರ್ಭದಲ್ಲಿ ಪೋಸ್ಟ್ ಮಾರ್ಟಮ್ಗಳನ್ನ ನೋಡಿದ್ದ ಇವನು ಯಾರು ನಾರಾಯಣ. ಆ ಪೋಸ್ಟ್ ಮಾರ್ಟಮ್ ಏನ್ ಮಾಡ್ತಾ ಇದ್ರು ಬಿಡ್ತಿರೋ ಅನ್ನೋದು ಆ ಒಂದು ಎಕ್ಸ್ಪೀರಿಯನ್ಸ್ ಮೇಲೆ ನಾ ಇವನಿಗೆ ಪಚ್ಚೆಮಲ್ಲಿಗೆ ಏನ್ ಮಾಡಿದಾನೆ, ಇದನ್ನ ಡೆಸ್ಟ್ರಾಯ್ ಮಾಡು, ದೂರ ತಗೊಂಡೋಗಿ ಬಿಸಾಕ್ಬಿಡು, ಯಾರಿಗೂ ಸಿಗಬಾರ್ದು ಅನ್ನೋ ಕಾರಣಕ್ಕೆ ಹೇಳಿದಾನೆ. ಅದೇ ರೀತಿ ಪಚ್ಚಮಲ್ಲಿಗೆ ಏನ್ ಗೊತ್ತಿಲ್ಲ, ಇದ್ರ ಬಗ್ಗೆ ಐಡಿಯಾ ಏನಿಲ್ಲ, ಆದ್ರೂ ಹುಲಿಯನ್ನ ಕೊಂದು ಅದನ್ನ ತೆಗೆದು ತಗೊಂಡು ಬಿಸ್ ಬೇರೆ ಕಡೆ ಬಿಸಾಕಿದಾನೆ. ಇದೆಲ್ಲ ಪ್ರಮುಖ ಪಾತ್ರಧಾರಿ ಅವನೇ ಅಂತ ಗೊತ್ತಾಗಿದೆ. ಈಗ ಏಳು ಜನರನ್ನ ಆ ವಶಕ್ಕೆ ತಗೊಂಡಿದ್ದಾರೆ. ಆ ವಶಕದಲ್ಲಿ ಪ್ರಮುಖ ಪಾತ್ರಧಾರಿ ನಾರಾಯಣ, ಅವನನ್ನು ಸಹ ಈಗ ಅನೂರಿನಲ್ಲಿ ವಿಚಾರಣೆ ಮಾಡ್ತಿದ್ದಾರೆ. ಆದ್ರೆ ಇದುವರೆಗೂ ಸಹ ಅವನ ಫೋಟೋ ಆಗಲಿ ಅವನ ಅರೆಸ್ಟ್ ಮಾಡಿರೋ ಬಗ್ಗೆ ಅರಣ್ಯ ಇಲಾಖೆಯವರು ಯಾವುದೇ ಮಾಹಿತಿಯನ್ನು ಬಹಿರಂಗಪಡಿಸಿಲ್ಲ. ಕಾರಣ ಏನು ಅಂತ ಗೊತ್ತಾಗ್ತಾ ಇಲ್ಲ ಶರ್ಮಿತಾ ಶೆಟ್ಟಿ.
ನಂದೀಶ್, ಈಗ ಈಗ ಇಂಟೆನ್ಷನ್ ಏನಂತೆ, ಉದ್ದೇಶ ಏನಂತೆ? ಈಗ ಇದರಿಂದ ಅಕ್ರಮವಾಗಿ ದುಡ್ಡು ಮಾಡುವಂತ ಪ್ಲಾನ್ ಇವ್ರದೆಲ್ಲ, ಈ ಜಾಲ ಜಾಲದ ಬಗ್ಗೆ ಏನ್ ಇನ್ಫಾರ್ಮೇಶನ್ ಸಿಕ್ಕಿದೆ, ಉದ್ದೇಶ ಏನಂತ ಇವ್ರದ್ದು?
ಹೌದು, ಇನ್ನು ನಾರಾಯಣ ಏನಂದ್ರೆ ಕಾಂಚಳ್ಳಿ ಮತ್ತು ಪಚ್ಚೆದೊಡ್ಡಿಯಲ್ಲಿ ಕೆಲವರ ಜೊತೆ ಸಂಪರ್ಕ ಇಟ್ಕೊಂಡಿದ್ದ, ಅವರ ಅಕ್ರಮಗಳಲ್ಲಿ ಇವನು ಭಾಗಿಯಾಗ್ತಿದ್ದ. ಆ ಒಂದು ಸಂಪರ್ಕ ಪಚ್ಚೆಮಲ್ಲು ಮತ್ತು ಇವನ್ ನಡುವೆ ಸಂಪರ್ಕ ಇತ್ತು. ಯಾಕೆಂದ್ರೆ ಅಕ್ರಮ ಚಟುವಟಿಕೆಗಳಲ್ಲಿ ಭಾಗವಹಿಸಿದ್ರಲ್ಲ, ಒಂದ್ ಕಡೆ ಸೇರ್ಕೊಳ್ತಾ ಇದ್ರು, ಮಾಡ್ತಾ ಇದ್ರು. ಆ ಒಂದು ಸಂಪರ್ಕ ಇತ್ತು ಮತ್ತು ಆ ಒಂದು ಬಾಂಧವ್ಯ ಇತ್ತು. ಆ ಹಿನ್ನೆಲೆಯಲ್ಲಿ ಆ ಅದು ಇವನಿಗೆ ವಿಷ ಹಾಕಿರೋದು ಮೊದಲೇ ಗೊತ್ತಿತ್ತು. ಯಾರು ಪಚ್ಚೆಮಲ್ಲು ವಿಷ ಹಾಕಿರೋದು, ಹಸುಗೆ ವಿಷ ಹಾಕಿರೋದು, ಹುಲಿಗೆ ವಿಷ ಹಾಕಿರೋದು ಆ ನಾರಾಯಣನಿಗೆ ಗೊತ್ತಿತ್ತು. ಹಾಗಾಗಿಯೇ ನೀನು ವಿಷ ಹಾಕಿದ್ದಂತಹ ಹುಲಿ ಸತ್ತಿದೆ ಅಂತ ಮಾಹಿತಿ ಕೊಟ್ಟಿದ್ದಾನೆ. ಅಲ್ಲಿಗೆ ನಾವೇ ಅರ್ಥ ಮಾಡ್ಕೊಳ್ಬೋದು, ಮೊದಲೇ ಇವರಿಗೆ ಬಾಂಧವ್ಯ ಇತ್ತು, ಹುಲಿ ಹಾಕಿರೋ ವಿಷ ಹಾಕಿರೋದು ಗೊತ್ತಿತ್ತು. ಯಾಕಂದ್ರೆ ಮೊದಲೇ ಮಾಹಿತಿ ಕೊಡ್ಬೋದಾಗಿತ್ತು, ಈತ ವಿಷ ಹಾಕಿದೆ ಅಂತ ಮಾಹಿತಿ ಕೊಡ್ಬೋದಾಗಿತ್ತು ಅರಣ್ಯ ಇಲಾಖೆಗೆ. ಅದೇ ಅರಣ್ಯ ಇಲಾಖೆಯನ್ನು ಮುಚ್ಚಿಟ್ಟು ಅದನ್ನ ಆ ಒಂದು ಮೋಸವನ್ನ ಮಾಡಿದ್ದಾನೆ, ಅರಣ್ಯ ಇಲಾಖೆಗೆ ದ್ರೋಹವನ್ನು ಬಗೆದಿದ್ದಾನೆ ಅಂತ ಹೇಳ್ಬೋದು. ಈಗ ವಿಚಾರಣೆಗೆ ಒಳಪಡಿಸಿದ್ದಾರೆ. ಆದ್ರೂ ಸಹ ಅರಣ್ಯ ಇಲಾಖೆಯವರು ಅವನನ್ನ ಯಾಕೆ ಹೈಡ್ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗ್ತಿಲ್ಲ. ಯಾಕಂದ್ರೆ ವಶಕ್ಕೆ ತಗೊಂಡ್ರೆ ಏಳು ಜನ ಪೈಕಿ ಆ ನಾರಾಯಣನು ಒಬ್ಬ, ಆದ್ರೆ ಅವನ ಫೋಟೋ ಆಗ್ಲಿ ಅವನ ಮಾಹಿತಿ ಆಗ್ಲಿ ಯಾವ್ದನ್ನು ಸಹ ಹೊರಗಡೆ ಬಿಡ್ತಾ ಇಲ್ಲ, ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ಶರ್ಮಿತಾ ಶೆಟ್ಟಿ.
ನಂದೀಶ್, ಹೇಗೆ ತುಂಡ್ ತುಂಡ್ ಮಾಡಿದ್ರು ಮೊನ್ನೆ ಸಿಕ್ಕಂತ ಹುಲಿಯ ಶವವನ್ನ, ಆ ಟೈಮ್ನಲ್ಲಿ ಉಗುರು ಮತ್ತೆ ಹಲ್ಲುಗಳು ಹಂಗೆ ಇದ್ವು ಅಂತ ಮಾಹಿತಿ ಇತ್ತು. ಆ ಉದ್ದೇಶದಿಂದ ಏನು ವಿಷ ಹಾಕಿರೋದಲ್ವಾ ಹಂಗಾದ್ರೆ?
ಇಲ್ಲ, ಖಂಡಿತ ಇಲ್ಲ. ಯಾಕೆಂದ್ರೆ ಪಚ್ಚೆಮಲ್ಲು ಮತ್ತೆ ಅಲ್ಲಿ ಪಚ್ಚ ಪಚ್ಚೆದೊಡ್ಡಿ ಗ್ರಾಮದಲ್ಲಿ ಚಂದು ಅನ್ನೋ ಒಬ್ಬ ವ್ಯಕ್ತಿಯ ಹಸುವನ್ನ ಕೊಂದು ಹಾಕಿತ್ತು ಈ ಹುಲಿ. ಅವಾಗ ಅವಾಗ ತೊಂದರೆ ಕೊಡ್ತಾ ಇತ್ತು ಹಸುಗಳು. ಯಾಕಂದ್ರೆ ಅಲ್ಲಿ ಸಾವಿರಾರು ದನಗಳನ್ನ ಆ ಕಾಡಿಗೆ ಬಿಡ್ತಾರೆ. ಆ ಸಂದರ್ಭದಲ್ಲಿ ಹುಲಿ ಅಟ್ಯಾಕ್ ಮಾಡುವಂಥದ್ದು, ತಿನ್ನೋವಂಥದ್ದು ಈ ತರ ಸಾಮಾನ್ಯ ನಡೀತಾ ಇರ್ತದೆ. ಆ ಒಂದು ದ್ವೇಷಕ್ಕೆ, ಹುಲಿಯನ್ನು ಕೊಲ್ಲಬೇಕು ಅನ್ನೋ ದ್ವೇಷಕ್ಕೆ ಚಂದು ಮತ್ತು ಪಚ್ಚಮಲ್ಲು ಮತ್ತು ಇತರೆಲ್ಲ ಸೇರ್ಕೊಂಡು ಒಂದು ಮೇಕೆ ಮರಿಗೆ ವಿಷ ಹಾಕಿ ಇಟ್ಟಿರ್ತಾರೆ. ಆ ಮೇಕೆ ಮರಿಯನ್ನ ತಿಂದಂತಹ ಹುಲಿ ಸತ್ತು ಬಿದ್ದಿರುತ್ತೆ. ಅವರು ಇವರು ಅದನ್ನ ಉಗುರು ಮತ್ತು
Nandish, one second please be online. ಈ ಬಗ್ಗೆ ಮಾತನಾಡೋದಕ್ಕೆ ಅರಣ್ಯ ಸಚಿವರಾಗಿರುವಂತಹ ಈಶ್ವರ್ ಖಂಡ್ರೆ ಅವರೇ ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿ ಸಿಕ್ಕಿದ್ದಾರೆ. ಸರ್ ನಮಸ್ಕಾರ. ಈಗ ಎಂ ಎಂ ಹಿಲ್ಸ್ ಅಲ್ಲಿ ಸಾಲು ಸಾಲು ಹುಲಿ ಹತ್ಯೆ ಪ್ರಕರಣ ಏನಾಗ್ತಿತ್ತು, ಅರಣ್ಯ ಸಿಬ್ಬಂದಿಯೇ ಇದರಲ್ಲಿ ಸೂತ್ರಧಾರಿ ಅಂತ ಮಾಹಿತಿ ಸಿಕ್ಕಿದೆ. ನಿಮ್ಗೆ ಏನೆಲ್ಲ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ ಸರ್ ಡ್ರೈವರ್ ನಾರಾಯಣ್ ಬಗ್ಗೆ?
ಹಲೋ
ಸರ್, ನನ್ನ ವಾಯ್ಸ್ ಕೇಳ್ತಾ ಇದ್ರೆ ಎಂ ಎಂ ಹಿಲ್ಸ್ ಅಲ್ಲಿ ಹುಲಿಗಳ ಸರಣಿ ಹತ್ಯೆ ಏನಾಗ್ತಿತ್ತು ವಿಷ ಹಾಕಿ, ಅದ್ರಲ್ಲಿ ಸೂತ್ರಧಾರಿ ಅರಣ್ಯ ಸಿಬ್ಬಂದಿನೇ, ಜೀಪ್ ಡ್ರೈವರ್ ಅಂತ ಗೊತ್ತಾಗಿದೆ. ನಿಮ್ಗೇನ್ ಇನ್ಫಾರ್ಮೇಶನ್ ಸಿಕ್ಕಿದೆ?
ನೋಡಿ, ಈಗಾಗಲೇ ನಾವು ಒಂದು ಆದೇಶವನ್ನು ಕೊಟ್ಟಿದ್ದೇವೆ.
ಹಾ
ನನ್ನ ಗಮನಕ್ಕೆ ಬಂದ ತಕ್ಷಣ ಪ್ರಧಾನ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿಯವರ ನೇತೃತ್ವದಲ್ಲಿ ಒಂದು ತನಿಖಾ ತಂಡವನ್ನು ರಚನೆ ಮಾಡಿ ಕಳಿಸಿದ್ದೇವೆ.
ಹಾ
ಅವರಿಗೆ ಇವತ್ತು ಕಾಲಮಿತಿಯಲ್ಲಿ ಇದನ್ನು ತನಿಖೆ ಮಾಡಿ ವರದಿ ಮಾಡಬೇಕು ಅಂತ ಹೇಳಿದ್ದೇವೆ. ನಮ್ಮ ತಂಡ ಅಲ್ಲಿಗೆ ಹೋಗಿದೆ. ಈಗಾಗಲೇ ನಾಲ್ಕು ಜನರನ್ನು ಬಂಧಿಸಲಾಗಿದೆ.
ಹ್ಮ್
ಮತ್ತೆ ಇವತ್ತು ವಿಚಾರಣೆ ನಡೀತಾ ಇದೆ, ತನಿಖೆ ಮುಂದುವರೆದಿದೆ.
ಹ್ಮ್
ಇವತ್ತೇನು ಹುಲಿ ಸಾವಾಗಿದೆ, ಅದರಲ್ಲಿ ಅದರಲ್ಲಿ ವಿಷ ಹಾಕಿ ಏನೋ ಅವರು ಹಸು ಕೊಂದಿದ್ದಾರೆ ಅಥವಾ ಅವ್ರದ್ದೇನು ಕ್ಯಾಟಲ್ ಕಿಲ್ ಆಗಿದೆ, ಅದಕ್ಕೆ ರಿವೆಂಜ್ ರೀತಿಯಲ್ಲಿ ಇವರು ಈ ರೀತಿ ಮಾಡಿದ್ದಾರೆ ಅನ್ನುವಂಥದ್ದು ಪ್ರಾಥಮಿಕ ವರದಿಯಿಂದ ಇವತ್ತು ನಮ್ಮ ಗಮನಕ್ಕೆ ಬಂದಿದೆ.
ಹ್ಮ್ ಹ್ಮ್ ಹ್ಮ್
ಹೀಗಾಗಿ ಇನ್ನೂ ವಿಚಾರಣೆ ಮುಂದುವರಿತಾ ಇದೆ.
ಹ್ಮ್
ವಿಚಾರಣೆ ನಡೆಯುವಂತಹ ಸಂದರ್ಭದಲ್ಲಿ ಅವರಿದ್ದಾರೆ ಇವರಿದ್ದಾರೆ ಅಂತಲ್ಲ, ಒಂದು ಮಾತು ತಮ್ಗೆ ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಒಂದು ಕುಕೃತ್ಯದಲ್ಲಿ, ಈ ಒಂದು ಅಪರಾಧದಲ್ಲಿ ಯಾರೇ ಇರ್ಲಿ, ಎಷ್ಟೇ ಪ್ರಭಾವಿಗಳಿರ್ಲಿ, ಇಂಥದ್ರಲ್ಲಿ ಇಂಥ ಒಂದು ಆ ವನ್ಯಜೀವಿ ಹತ್ಯೆಯಲ್ಲಿ ಭಾಗಿಯಾಗಿದ್ದಂಥವರಿಗೆ ಶಿಕ್ಷೆ ಆಗೇ ಆಗ್ತದೆ.
ಹ್ಮ್
ಅವರೆಲ್ಲರ ಮೇಲೆ ಕಾನೂನು ರೀತಿಯ ಕ್ರಮ ಆಗೇ ಆಗ್ತದೆ. ಮತ್ತೆ ಅದನ್ನು ಫಾಸ್ಟ್ ಟ್ರ್ಯಾಕ್ ಮಾಡಿ ಅಂತ ಹೇಳಿ ಹೇಳಿದ್ದೇನೆ ನಾನು.
ಹ್ಮ್
ಈಗ ಹಿಂದೆನೂ ಏನು ಜೂನ್ ಅಲ್ಲಿ ಸುಮಾರು ಇದೇ ವಿಷಪ್ರಾಶನದಿಂದ ಐದು ಹುಲಿಗಳ ಸಾವಾಗಿತ್ತು.
ಹೌದು.
ಅದಲ್ಲೂ ಈಗಾಗಲೇ ಕ್ರಮ ಆಗಿದೆ, ಅಪರಾಧಿಗಳಿಗೆ ಗುರುತಿಸಿ ಬಂಧಿಸಿ ಚಾರ್ಜ್ ಶೀಟು ಆಗಿದೆ.
ಹ್ಮ್
ಮತ್ತೆ ಈಗ ಅದು ಟ್ರಯಲ್ ನಡೀತದೆ. ಟ್ರಯಲ್ ಅಲ್ಲಿ ಶಿಕ್ಷೆ ಆಗುವಂತ ರೀತಿಯಲ್ಲಿ ಇವತ್ತು ಎಲ್ಲಾ ರೀತಿಯಲ್ಲಿ ಎವಿಡೆನ್ಸ್ ಆಗ್ಲಿ ಮತ್ತೊಂದಾಗ್ಲಿ ಮಾಡುವಂತದ್ದಕ್ಕೆ ಮೇಲ್ವಿಚಾರಣೆ ಮಾಡಬೇಕು ಅನ್ನುವಂತ ಒಂದು ಸೂಚನೆಯನ್ನು ಕೊಟ್ಟಿದ್ದೇನೆ.
ಹ್ಮ್
ಅದರ ಜೊತೆಯಲ್ಲಿ ಜನರಲ್ಲಿ ಅಲ್ಲಿರುವಂತಹ ಹಾಡಿಗಳೇನಿದೆ, ಇವತ್ತು ಅರಣ್ಯದ ಒಳಗಡೆನೆ ಕೆಲವೊಂದು ಹಾಡಿಗಳಿದ್ದಾವೆ.
ಹ್ಮ್ ಹ್ಮ್
ಅಲ್ಲಿ ಯಾರ್ದು ಕ್ಯಾಟಲ್ ಕಿಲ್ ಆಗಿದೆ ಅಂತವ್ರಿಗೆ ಸಹಿತ ನಿಯಮದಲ್ಲಿ ಅದಕ್ಕೆ ಅವಕಾಶ ಇದ್ದಿಲ್ಲ. ಈ ರೀತಿಯಲ್ಲಿ ಅವರ ದನಕರುಗಳು ಸಾವಾಗಿದ್ರೆ ಅವರಿಗೂ ಸರ್ಕಾರದ ವತಿಯಿಂದ ಪರಿಹಾರ ಕೊಡಬೇಕು ಅನ್ನುವಂಥದ್ದು ಒಂದು ಸುತ್ತೋಲೆ, ಒಂದು ಸೂಚನೆಯನ್ನು ಈಗಾಗಲೇ ನಾನು ಒಂದು ಸಭೆಯಲ್ಲಿ ತಿಳಿಸಿದ್ದೇನೆ.
ಹ್ಮ್ ಹ್ಮ್
ಮತ್ತೆ ಔಟ್ರೀಚ್ ಪ್ರೋಗ್ರಾಮ್ಸ್ ಏನ್ ನಮ್ಮ ಸುತ್ತಮುತ್ತ ಇರುವಂತ ನಮ್ಮ ಈ ಅರಣ್ಯ ನಿವಾಸಿಗಳಿದ್ದಾರೆ, ಅವ್ರ ಜೊತೆಯಲ್ಲೂ ನಾವು ಚರ್ಚೆ ಮಾಡ್ತೇವೆ. ಅವ್ರ ಜೊತೆಯಲ್ಲೂ ಸಮಾಲೋಚನೆ ಮಾಡಿ ನಿರಂತರವಾಗಿ ಸಂಪರ್ಕದಲ್ಲಿ ಇಟ್ಟುಕೊಂಡು ವನ್ಯಜೀವಿಗಳ ಸಂರಕ್ಷಣೆ ಬಗ್ಗೆ, ಪ್ರಕೃತಿ ಪರಿಸರ ಸಂರಕ್ಷಣೆ ಬಗ್ಗೆ ಅವರಿಗೆ ಜಾಗೃತಿ ಮೂಡಿಸುವಂತದ್ದು ಮಾಡಬೇಕು ಅನ್ನುವಂಥ ಮಾತನ್ನು ನಮ್ಮ ಇಲಾಖೆ ಎಲ್ಲಾ ಅಧಿಕಾರಿಗಳಿಗೆ ನಾನು ಸೂಚನೆಯನ್ನು ಕೊಟ್ಟಿದ್ದೇನೆ.
ಹ್ಮ್
ಮತ್ತೆ ಇವತ್ತು ಇಲಾಖೆ ಅಧಿಕಾರಿಗಳು ಬಹಳ ಇವತ್ತು ತ್ವರಿತಗತಿಯಲ್ಲಿ ನಲವತ್ತೆಂಟು ಗಂಟೆ ಗಂಟೆಗಳಲ್ಲಿನೇ ಇವತ್ತು ಈ ಅಪರಾಧವನ್ನು ಅವರು ಪತ್ತೆ ಹಚ್ಚಿದ್ದಾರೆ, ದುಷ್ಕರ್ಮಿಗಳಿಗೂ ಪತ್ತೆ ಹಚ್ಚಿದ್ದಾರೆ, ಅವರಿಗೆ ಬಂಧಿಸಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ನನ್ನ ಸೂಚನೆ ಪ್ರಕಾರ ಕ್ರಮನೂ ಆಗಿದೆ ಅನ್ನುವಂಥ ಮಾತನ್ನು ತಮ್ಮ ಮುಖಾಂತರ ಇಡೀ ರಾಜ್ಯದ ಜನರಿಗೆ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೇನೆ.
ಖಂಡಿತ ಸರ್, ಯಾರೇ ಈ ತಪ್ಪು ಮಾಡಿದ್ರು ಅಂಥವ್ರ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ ಆಗಬೇಕು ಅನ್ನೋದು ನಮ್ಮ ಆಗ್ರಹ ಕೂಡ. Thank you so much Eshwar Khandre ಅವರೇ, News eighteen Kannada ಕ್ಕೆ ಮಾತನಾಡಿದ್ದಕ್ಕೆ.